ಕೆಲವರು ಸುಂದರವಾಗಿರ್ತಾರೆ, ದೃಢವಾಗಿ ಗಟ್ಟಿಯಾಗಿಯೂ ಇರ್ತಾರೆ, ಒಳ್ಳೆಯವರು ಸಾಗುವ ದಾರಿಯಲ್ಲೇ ಇರ್ತಾರೆ, ಒಳ್ಳೆಯವರ ಜೊತೆಗೇ ಇರ್ತಾರೆ. ಹಾಗಂತ ಅವರು ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ. ಅವರು ನೋವು ಕೊಡ್ತಾರೆ, ಪೀಡೆ ಕೊಡ್ತಾರೆ, ಕಷ್ಟ ಕೊಡ್ತಾರೆ. ಇಷ್ಟೆಲ್ಲ ಒಳಿತಿನ ಸಂಪರ್ಕ ಇದ್ದು ಬದಲಾಗದ ಜನರಿದ್ದಾರೆಯಾ ಅಂತ ಅಂದರೆ ನಮ್ಮ ಸುತ್ತ, ನಮ್ಮ ಜೀವನಾನುಭವನದಲ್ಲಿ ಜೀವನಾನುಭವದಲ್ಲಿ ಅಂಥವರು ಸಿಕ್ಕಿಯೇ ಸಿಕ್ಕಿರ್ತಾರೆ. ಇದನ್ನು ಒಂದು ಮುಳ್ಳನ್ನು ಇಟ್ಟುಕೊಂಡು ಕವಿಯೊಬ್ಬ ಹೇಳ್ತಾನೆ, ಸುಮುಖೋಪಿ ಸುವೃತ್ತೋಪಿ ಸನ್ಮಾರ್ಗ ಪತಿತೋಪಿ ಸನ್ ಸತಾಂ ವೈ ಪಾದಲಗ್ನೋಪಿ ವ್ಯಥಯತ್ಯೇವ ಕಂಟಕಃ. ಮುಳ್ಳಿನ ಕೊನೆ ಇದೆಯಲ್ಲ, ಅದು ಚೂಪಾಗಿ ಚೆನ್ನಾಗಿಯೇ ಇದೆ, ಅದು ವೃತ್ತಾಕಾರವಾಗಿದೆ ಮುಳ್ಳು, ಹಾಗಾಗಿ ಸುಂದರವಾಗಿ ಕಾಣಿಸುತ್ತೆ. ಅದು ಒಳ್ಳೆಯ ಜನ ಸಾಗುವ ದಾರಿಯಲ್ಲೇ ಬಿದ್ದುಕೊಂಡಿರುತ್ತೆ ಮತ್ತು ಅವರ ಕಾಲನ್ನೇ ಚುಚ್ಚಿ ಅವರೊಡನೆ ಸೇರಿಕೊಂಡಿರುತ್ತೆ. ಹಾಗಂತ ಅದು ಕೊಡೋದು ನೋವನ್ನೇ ಅಂತ. ಹಾಗಾಗಿ ದೊಡ್ಡವರ ಜೊತೆಗಿದ್ದ ಮಾತ್ರಕ್ಕೆ, ದೊಡ್ಡವರ ಸಂಪರ್ಕದಲ್ಲಿದ್ದ ಮಾತ್ರಕ್ಕೆ, ಹೊರಗಡೆಯಿಂದ ಸುಂದರವಾಗಿ ಬಲಿಷ್ಠವಾಗಿ ಇದ್ದ ಮಾತ್ರಕ್ಕೆ ವ್ಯಕ್ತಿಯೋ ವಸ್ತುವೋ ದೊಡ್ಡದೆನಿಸೋದಿಲ್ಲ. ಅದೇನು ಮಾಡುತ್ತೆ ಅನ್ನೋದ್ರ ಮೇಲೆ ದೊಡ್ಡತನ. ಸಂತೋಷ ಕೊಡತ್ತಾ ಅದು ದೊಡ್ಡದು, ನೋವು ಕೊಡತ್ತಾ ಅದು ದೊಡ್ಡದಲ್ಲ. ಇಷ್ಟೇ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.